ಏನಿದ್ರೆ ಹೊಸದು ಅಧ್ಯಕ್ಷರು ಬರ್ತಾರೆ ಅಧ್ಯಕ್ಷರು ಹೋಗ್ತಾರೆ ಅಂತ ಹೇಳಿ ಅನಿಸ್ಬೋದು ಕೆಲವರು ನಿಜ ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷ ಇಡೀ ವಿಶ್ವದಲ್ಲಿ ಹದಿನಾರು ಕೋಟಿ ಸದಸ್ಯರು ಇರ್ತಕ್ಕಂತ ಒಂದು ದೊಡ್ಡ ಪಕ್ಷ ನೋಡಿ ಇದಕ್ಕೆ ಇದರದೇ ಆದಂತಹ ಒಂದು ಸಿದ್ಧಾಂತ ಇದೆ ಇದರದೇ ಆದಂತಹ ಪಾರದರ್ಶಕತ್ವದ ತತ್ವ ಸಿದ್ಧಾಂತಗಳು ಕೂಡ ಅಡಿಗೆಕೊಂಡಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ವಿಶೇಷವಾಗಿ ಹೆಮ್ಮೆ ಪಡುವಂತ ವಿಚಾರಗಳಿದೆ ಕೇರಳ ಕೂಡ ಒಂದು ಬಿಜೆಪಿಯ ಕಾರ್ಯಕ್ರಮಗಳನ್ನ ಹೋದಾಗ ನಿಮ್ಗೆ ಅದ್ರ ಅನುಭವ ಆಗುತ್ತೆ ಇತ್ತೀಚೆಗೆ ರಾಜೀವ್ ಚಂದ್ರಶೇಖರ್ ಅಲ್ಲಿಯ ಅಧ್ಯಕ್ಷರು ಘೋಷಣೆ ಆದ ಮೇಲೆ ನಂಗೆ ಒಂದೇ ಸರಿ ಹೋಗೋದಕ್ಕೆ ಕಾಸೀರ್ಪೋರ್ಗೆ ಹೋಗೋದಕ್ಕೆ ಅಲ್ಲಿ ರವ್ಯಾಸನ್ ಅಂತ ಹೇಳಿ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿದ್ರು ಅವರ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಹೋದಾಗ ಆದಂತ ಅನುಭವ ಒಬ್ಬ ಒಬ್ಬ ನಮ್ಮ ಬಿಜೆಪಿಯ ಕಾರ್ಯಕರ್ತನು ಕೂಡ ಅವರು ಎಲ್ಲಾ ರೀತಿಯಲ್ಲೂ ಎಷ್ಟು ಹೆಮ್ಮೆಯ ಭಾವನೆಗಳನ್ನು ಇಟ್ಕೊಂಡಿರ್ತಾನೆ ಅಂತ ಹೇಳಿದ್ರೆ ಇಷ್ಟು ದಿನ ನಾವು ಅನ್ವಸ್ಲಿಕ್ಕೆ ಬೇರೆ ಇತ್ತು ಮೇಡಮ್ ಆದ್ರೆ ಈಗ ನಾವು ಅನ್ವಯಿಸ್ತಾ ಇರ್ತಕ್ಕಂಥದ್ದು ಈ ದೇಶ ಈ ಧರ್ಮ ಈ ಭಾಷೆ ಈ ನೆಲ ಜಲ ಇದೆಲ್ಲಕ್ಕೂ ಕೂಡ ಮಹತ್ವ ಹೊಂದಿರತಕ್ಕಂಥದ್ದು ಇತ್ತೀಚೆಗೆ ನಾವು ಕಾಣ್ತಾ ಇದ್ದೀವಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ ಯಾಕೆ ಇದೇ ಇಷ್ಟೇ ಅಲ್ಲ ನಾರ್ತ್ ಈಸ್ಟ್ ಅಲ್ಲಿ ನೋಡ್ಬೇಕು ನೀವು ನಾಗಾಲ್ಯಾಂಡ್ ಅಲ್ಲಿ ಹೋಗಿ ಮಿಜೋರಾಂ ನಲ್ಲಿ ನೋಡಿ ಮೇಘಾಲಯ ನಲ್ಲಿ ನೋಡಿ ಅಂಡಮಾನ್ ನಿಕೋಬಾರ್ ಅಲ್ಲಿ ನೋಡಿ ಲಕ್ಷದ್ವೀಪ ಇಡೀ ರಾಷ್ಟ್ರದಲ್ಲಿ ನಡೀತಾ ಇದೆ ಈ ಪ್ರಕ್ರಿಯೆ ಎಲ್ಲೋ ಶಿರಾದಲ್ಲಿ ಯಾವುದೋ ಒಂದು ಮಟ್ಟದಲ್ಲಿ ನಡೀತಾ ಇದೆ ಅಂತ ಖಂಡಿತವಾಗ್ಲು ಅಲ್ಲ ಎಲ್ಲ ಕಡೆನೂ ಕೂಡ ರಾಜ್ಯ ಅಧ್ಯಕ್ಷ ನೇಮಕ ಆಗ್ತಾ ಇದೆ ಮಂಡಲ ಅಧ್ಯಕ್ಷಗಳಾಗ್ತಾ ಇದೆ ಜಿಲ್ಲಾ ಅಧ್ಯಕ್ಷರುಗಳು ಆಗ್ತಾ ಇದೆ ಅದೇ ರೀತಿಯಲ್ಲೇ ಕೂಡ ಇಲ್ಲಿ ಅಧ್ಯಕ್ಷರು ಎಷ್ಟು ಜನ ಇದ್ರ ಕೈ ಮೇಲೆ ಮಾಡ್ಬೋದಾ ಭೂತ್ ಅಧ್ಯಕ್ಷರು ಎಷ್ಟಿರ್ಬೋದು ಇರ್ಬೋದು ಒಂದ್ ಇಪ್ಪತ್ತು ಜನ ಇದ್ರ ಜಿಲ್ಲಾಧ್ಯಕ್ಷರೇ ಇಬ್ರು ಮಂಡಲ ಅಧ್ಯಕ್ಷರು ಗಮನಿಸ್ಬೇಕು ನಮ್ಮ ಭೂತ್ ಅಧ್ಯಕ್ಷಗಳು ಈ ಕಾರ್ಯಕ್ರಮಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ಆಗ್ಲೇ ಮಾತನಾಡ್ದಂತ ನಮ್ಮ ಮತ್ತು ಅನಿಲ್ ಕುಮಾರ್ ಅವರು ಹೇಳ್ತಾ ಇದ್ರು ನಮ್ಮ ಪಕ್ಷದ ಬೆನ್ನೆಲುಬೇ ನಮ್ಮ ಕಾರ್ಯಕರ್ತರು ಅಂತ ಹೇಳಿ ಇನ್ನೂ ಮನದಕ್ಕಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಭೂತ್ ಅಧ್ಯಕ್ಷವೇ ಸಂಘಟನೆಯ ರೂವಾರಿಗಳು ಅಂತ ಹೇಳಿ ತಳಮಟ್ಟದಲ್ಲಿ ಹೋಗಿ ಕೆಲಸ ಮಾಡ್ತಕ್ಕಂಥವ್ರು ಬೂತ್ ಅಧ್ಯಕ್ಷಗಳು ಮಾತನೇನೆ ಅದು ನಮ್ಮ ಪಕ್ಷದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರು ಅರ್ವಾಗಿರ್ತಕ್ಕಂಥದ್ದು ಯಾರು ಎಷ್ಟೇ ಏನೇ ಹೇಳಬಹುದು ನಾನು ಅದು ನಾನು ಇದು ಅಂತ ಆದ್ರೆ ಒಬ್ಬ ಬೂತ್ ಅಧ್ಯಕ್ಷ ಸಾಧನೆ ಮಾಡಿದಷ್ಟು ಬೂತ್ ಅಧ್ಯಕ್ಷ ನಮಗಂತ ವರದಿ ಇದೆಯಲ್ಲ ಅದ್ರ ಮೇಲೆನೆ ಪಕ್ಷದ ಸಂಘಟನೆ ಆಗುವಂತದ್ದು ಅಂತ ನಮ್ಗೆಲ್ಲರೂ ಕೂಡ ಅನುಭವ ಇರತ್ತೆ ಹಾಗಾಗಿ ಯಾವ್ದೋ ಬೂತ್ ಅಧ್ಯಕ್ಷ ನಾನು ಇದ್ದೀನಿ ಅಂತ ಹೇಳಿ ಕೀಳರಿನೇ ಮಾತ್ರ ಯಾರಿಗೂ ಬೇಡ ಆ ತರ ಯಾರಾದ್ರೂ ಇದ್ರೆ ಹೇಳಿ ದಯಮಾಡಿ ಅವ್ರಿಗೆ ಅಂಡಮಾನ್ ಲಕ್ಷದ್ವಿದ್ ಬಾರ್ಗೋ ನಾನು ಚಿರಾನಂದ ಸೇರಿ ನಿಮ್ಗೆಲ್ಲರಿಗೂ ಪ್ರವಾಸ ಕಳಿಸ್ಕೊಡ್ತೀವಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅವ್ರೆಲ್ಲ ಯಾವ ಒಂದು ಅಪೇಕ್ಷೆನೂ ಇಲ್ಲ ಅಲ್ಲ ದುಡ್ಡು ಅಲ್ಲ ನನ್ನ ಪಾಕೆಟ್ ಮನಿ ಖರ್ಚಾಗ್ಲು ಚಿಂತೆ ಇಲ್ಲ ಮೇಡಮ್ ಈ ಪಕ್ಷದ ಸಿದ್ಧಾಂತಕ್ಕೆ ಆ ಪುಣ್ಯಾತ್ಮ ಈ ವಯಸ್ಸಲ್ಲಿ ಯಾವ ಒಂದು ಅಪೇಕ್ಷೆಗಳು ಇಲ್ದೇನೆ ಎಲ್ಲ ರಂಗಗಳಲ್ಲೂ ಕೂಡ ಇಂತ ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಜೊತೆ ನಾವು ಕೈ ಜೋಡಿಸೋದಿಕ್ಕೆ ಏನ್ ಮೇಡಮ್ ದಾರಿ ಆಗಿದೆ ನಮ್ಗೆ ನಾವು ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನು ಪುಟ್ಟದಾಗಿರ್ತಕ್ಕಂಥ ದೊಡ್ಡೋದ್ನ ಹೇಳ್ತಾರೆ ಮೋದಿ ಅಂತ ನಮ್ಗೆಲ್ಲೋ ಒಂದ್ ಕಡೆ ಒಂದ್ ಥರ ಅನ್ಸುತ್ತೆ ನಾವು ವಿಶಿಷ್ಟ ಕೆಲಸ ಮಾಡಿ ಕೂಡ ನಮ್ಮನ್ನ ಗುರುತಿಸಕಾಗ್ದೇ ಇರುವಂತಹ ಒಬ್ಬ ವ್ಯಕ್ತಿ ಅವರು ನಾನು ಹೇಳಿ ಅದನ್ನ ಗುರುತಿಸ್ತಾ ಇದ್ದಾರೆ ಅಂತ ಬರೀ ರಾಷ್ಟ್ರದಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತುಮಕೂರು ಮತ್ತು ಮಧುಗಿರಿ ಎರಡು ಜಿಲ್ಲೆಯ ಈ ಒಂದು ಪ್ರಕ್ರಿಯೆಯ ಜವಾಬ್ದಾರಿ ಇರುವಂತದ್ದು ತುಮಕೂರಲ್ಲಿ ಈಗಾಗಲೇ ಐದು ಮಂಡಲಗಳ ಈ ರೀತಿಯ ಒಂದು ಘೋಷಣೆ ಆಗಿದೆ ಅಲ್ಲೊಂದು ಮಾತು ಹೇಳ್ತಾ ಇದ್ರು ಮುಂಚೆ ಭಾಜಪಾಗ ಏನಾದ್ರೂ ನೀವು ಜವಾಬ್ದಾರಿ ಬೇಕು ಅಂತ ಹೇಳಿದ್ರೆ ಅವ್ರು ಏನೇನ್ ಕೆಲಸ ಹೇಳ್ಬಿಡ್ತಾರೋ ಏನೇನ್ ಈ ಸರಿ ಹನುಮ್ದೇಗೌಡ್ರಿಗೂ ಗೊತ್ತಿದೆ ಕಿತ್ತಾಕ ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ಅಂತ ಯಾಕೆ ಅಂತಂದ್ರೆ ಆ ಬ್ಯಾನರ್ ಅಡಿಯಲ್ಲಿ ನಾವೇನಾದ್ರೂ ಒಂದು ಕೆಲಸ ಮಾಡ್ಬೇಕು ಮೇಡಮ್ ಮನಸ್ಸಾಕ್ಷಿಗೆ ಹತ್ತಿರವಾಗಿರ್ತಕ್ಕಂಥ ಕೆಲಸ ಏನಾದ್ರು ಮಾಡ್ಬೇಕು ನಾನು ನನಗೋಸ್ಕರ ಈ ಸಮಾಜದ ಋಣವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಏನಾದ್ರೂ ಕರೆ ಮಾಡ್ಕೋಬೇಕು ಅಂತಂದ್ರೆ ನಾನು ಈ ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ಗುದ್ದಾಟ ಫೋನ್ಗಳು ಇನ್ಫ್ಲೂಯೆನ್ಸು ರೆಕಮೆಂಡೇಶನ್ಸ್ ಎಲ್ಲೋ ಒಂದ್ ಕಡೆ ಖುಷಿ ಅಂತ ಅನ್ಸುತ್ತೆ ನನ್ಗೆ ನನ್ನ ಒಂದು ಅವಧಿಯಲ್ಲಿ ಇದು ಐದನೇ ಜಿಲ್ಲೆ ನಾನು ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರೋದು ಬಹಳ ವಿಶೇಷವಾಗಿರ್ತಕ್ಕಂಥ ಅನುಭವ ಆಗಿರುವಂಥದ್ದು ನಾನು ಹನುಮಂತೇಗೌಡರು ಮತ್ತೆ ನಮ್ಮ ಜೊತೆ ಸಹ ಅಧಿಕಾರಿ ಅನಿಲ್ ಸರ್ ಅವರು ಮತ್ತೆ ಡಾಕ್ಟರ್ ವೆಂಕಟರಾಮಯ್ಯ ಅವರು ಪಾವುಗೊಡರು ಎಲ್ಲಾ ಮಂಡಲಗಳಿಗೂ ಬಹುಶಃ ನಾವು ಎರಡೆರಡು ಮೂರು ಮೂರು ವಿಸಿಟ್ ಮಾಡಿದ್ದೀವಿ ಅಂತಂತ ಅನ್ಕೊಳ್ತೀನಿ ನಮ್ಮ ಕಾರ್ಯಕರ್ತರಿಗೆಲ್ಲೂ ವಿಶೇಷವಾದಂತ ಉತ್ಸಾಹ ಮುಂದಿನ ದಿನಗಳಲ್ಲಿ ನಾವು ಏನಾದರೂ ಒಂದ್ ಸಾಧನೆ ಮಾಡ್ತೀವಿ ಅಂತ ಹೇಳಿ ಈಗ ಅನ್ನಿಸ್ತಾ ಇದೆ ಮೇಡಮ್ ನಾನು ಒಬ್ಬ ಬಿಜೆಪಿ ಕಾರ್ಯಕರ್ತ ಅಂತ ಹೇಳಿದಂತೆ ಇಷ್ಟು ಮಾರ್ಮಿಕವಾದಂತಹ ಮಾತುಗಳನ್ನ ನಾವು ಮಂಡಲಕ್ಕೆ ಹೋದಾಗ ನಮಗೇವನು ಹನುಮಂತೇಗೌಡರಿಗೂ ಆಗಿರ್ತಕ್ಕಂಥ ಅನುಭವ ಈ ರೀತಿಯ ಹೆಚ್ಚು ಹೆಚ್ಚು ಅನುಭವ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ಬಹುಶಃ ಚಿದಾನಂದ ಗೌಡರನ್ನ ಪಕ್ಷ ಆಯ್ಕೆ ಮಾಡ್ಬೇಕಾದ್ರೆ ಬಹಳ ವಿಶೇಷವಾದಂತ ಒಂದು ಕಾಳಜಿ ಇಟ್ಕೊಂಡು ಮುಂದಿನ ಒಂದು ರಾಜಕೀಯದ ಭವಿಷ್ಯದ ನಿಟ್ಟಿನಲ್ಲಿ ಯೋಚನೆ ಮಾಡಿ ಬಹುಶಃ ಪಕ್ಷ ಅವ್ರಿಗೆ ಈ ನಿರ್ಧಾರ ಮಾಡಿದೆ ಅಂತ ನಾನಂತೂ ಭಾವಿಸಿದ್ದೀನಿ ಸೊ ಅವ್ರ ಮೇಲೆ ತುಂಬಾನೇ ದೊಡ್ಡ ಜವಾಬ್ದಾರಿ ಇದೆ ಆ ಪಾವಗಡ ಮತ್ತು ಮಧುಗಿರಿ ಇದ್ರ ಜೊತೆಗೆ ಶಿರ ಇದೆ ನಾಲ್ಕುನು ಕೂಡ ಸಮನಾಗಿ ತೂಗಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿ ಹಿಂಗಿದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ಅರಿವಿರುವಂತದ್ದು ಸೊ ಇದು ಟೀಮ್ ವರ್ಕ್ ಅವ್ರೊಬ್ಬರೇ ಏನು ಮಾಡಬೇಕಾಗೋದಿಲ್ಲ ನಾವೆಲ್ಲರೂ ಸೇರಿ ಬೂತ್ ಮಟ್ಟದ ಅಧ್ಯಕ್ಷರಿಂದ ಹಿಡಿದು ಮಂಡಲದವರೆಗೂ ಜಿಲ್ಲಾ ವರ್ಗು ಮುಂದಿನ ದಿನಗಳಲ್ಲಿ ಅವ್ರೆಲ್ಲರ್ಗು ಕೂಡ ಜವಾಬ್ದಾರಿಯನ್ನ ಖಂಡಿತವಾಗ್ಲೂ ಘೋಷಣೆ ಮಾಡುತ್ತೆ ಯಾರು ಕೂಡ ನಮಗೆ ಜವಾಬ್ದಾರಿ ಕೊಡ್ಲಿಲ್ಲ ಅಂತೇಳಿ ಬೇಜಾರ್ ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ ಕೆಲಸ ಮಾಡ್ತೀವಿ ಅಂತ ಅನ್ನೋರು ಯಾರೇ ಇದ್ರು ಕೂಡ ಯಾವುದೇ ಮಂಡಲದಲ್ಲಿ ಯಾವುದೇ ಹೋಬಳಿಯಲ್ಲಿ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರದಲ್ಲಿ ಇದ್ರೂ ಕೂಡ ಅವ್ರೆಲ್ರಿಗೂ ಜವಾಬ್ದಾರಿ ಕೊಡೋದಕ್ಕೆ ಪಕ್ಷ ಯಾವಾಗ್ಲೂ ಸಿದ್ಧವಾಗಿರುತ್ತೆ